ನಮಸ್ಕಾರ ಪ್ರಿಯ ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾಳೆ ದೆಹಲಿಗೆ ದೌಡಾಯಿಸ್ತಾ ಇದ್ದಾರೆ. ಅವರು ದೆಹಲಿಗೆ ದೌಡಾಯಿಸ್ತಿರುವ ಬೆನ್ನಲ್ಲೇ D C M D K Shivakumar ಅವರು ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಇವರಿಬ್ಬರ ಈ ಪ್ರತ್ಯೇಕ ಭೇಟಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಕೂಗೆದ್ದಿದೆ ಒಂದು ಗುಂಪಿನಿಂದ. ಮತ್ತೊಂದೆಡೆ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಆಗಮಿಸಿ ವೀಕ್ಷಕರ ಶೈಲಿಯಲ್ಲಿ ಶಾಸಕರ ಅಭಿಪ್ರಾಯ ಸಂಗ್ರಹವನ್ನ ಮಾಡ್ತಿದ್ದಾರೆ. ಇವೆಲ್ಲವೂ ಕೂಡ Congress ನ ಆಂತರಿಕ ವಿದ್ಯಮಾನಗಳನ್ನ ಒಂದು ರೀತಿಯಲ್ಲಿ ತುದಿಘಟ್ಟಕ್ಕೆ, ಮುಂದೇನು ಎನ್ನುವ ರೀತಿಯಲ್ಲಿ ತುದಿಘಟ್ಟಕ್ಕೆ ಬಂದು ತಂದು ನಿಲ್ಲಿಸಿದೆ. ಆದ್ದರಿಂದ Rahul Gandhi ಸುದೀರ್ಘ ಪ್ರವಾಸದ ಬಳಿಕ ವಾಪಸ್ಸಾಗ್ತಿರುವ ಬೆನ್ನಲ್ಲೇ ಈ ನಾಯಕರ ದೆಹಲಿ ಯಾತ್ರೆ karnataka ರಾಜ್ಯ ರಾಜಕೀಯಕ್ಕೆ ಒಂದು ಹೊಸ ತಿರುವನ್ನು ತಂದುಕೊಡುತ್ತಾ? ಈ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಇಬ್ಬರೂ ನಾಯಕರು ದೆಹಲಿಗೆ ದೌಡಾಯಿಸ್ತಿದ್ದಾರೆ, ಸಿಎಂ ಅಂಡ್ ಡಿಸಿಎಂ. ಅದರಲ್ಲಿ ಸಿಎಂ ಮೈಸೂರು ದಸರಾದಲ್ಲಿ ಏರ್ ಶೋ ಬಗ್ಗೆ ಚರ್ಚೆ ನಡೆಸೋದಕ್ಕೆ, ರಾಜನಾಥ್ ಸಿಂಗ್ ಅವರ ಜೊತೆ ಮಾತುಕತೆ ನಡೆಸೋದಕ್ಕೆ ದೆಹಲಿಗೆ ಹೋಗ್ತಿದ್ದೀನಿ ಅಂತ ಅವ್ರು ಹೇಳಿದರೆ, ಜಲಶಕ್ತಿ ಸಚಿವಾಲಯ ಮತ್ತು ಅರಣ್ಯ ಇಲಾಖೆಯ ಜೊತೆ ನೀರಾವರಿ ವಿಚಾರದ ಬಗ್ಗೆ ಚರ್ಚೆ ನಡೆಸೋದಕ್ಕೆ ನಾನು ದೆಹಲಿಗೆ ಹೋಗ್ತಿದ್ದೀನಿ ಅಂತ ಡಿ ಸಿ ಎಂ ಹೇಳ್ತಿದ್ದಾರೆ. ಸಿಎಂ ಹೋಗ್ತಿದ್ದ ಬೆನ್ನಲ್ಲೇ ಡಿ ಸಿ ಎಂ ಪ್ರವಾಸ ಕೂಡ ಫಿಕ್ಸ್ ಆಗಿರೋದು ಒಟ್ಟು ಸಾಕಷ್ಟು ಕುತೂಹಲ ಕೆಡ ಮಾಡಿಕೊಟ್ಟಿದೆ. ಹಾಗಾದ್ರೆ ಯಾಕೆ ಕುತೂಹಲ? ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಕ್ ಹೋದ್ರೆ ಇಲ್ಲಿ ಇಲ್ಲಿ ಆಗುವಂತ ರಾಜಕಾರಣ ಏನು, ರಾಜಕೀಯ ಯಾಕೆ ಮಿಕ್ಸ್ ಮಾಡ್ತಿಲ್ಲ, ಇದು ಪ್ರಶ್ನೆ, ಸಹಜವಾದಂತಹ ಪ್ರಶ್ನೆ. ಆದ್ರೆ ರಾಜ್ಯದಲ್ಲಿ ಸಹಜವಾದ ಪರಿಸ್ಥಿತಿ ಇದ್ದಿದ್ರೆ ಇದನ್ನ ಹೆಚ್ಚು ಒತ್ತು ಕೊಟ್ಟು ಬರೆಯುವಂತ ಅಗತ್ಯ ಇರಲಿಲ್ಲ. ಆದರೆ Congress ನಲ್ಲಿ ಇಲ್ಲಿ ಪರಿಸ್ಥಿತಿ ಸರಿ ಇಲ್ಲ. ಒಂದು ಗುಂಪು ಅಧಿಕಾರ ಹಂಚಿಕೆಯ ರಾಜಕಾರಣಕ್ಕೆ ಅದನ್ನ ಚಾಲನೆಯನ್ನು ಕೊಟ್ಟಿದೆ. ಅಂದರೆ ಎರಡೂವರೆ ವರ್ಷಗಳ ಬಳಿಕ ಮುಖ್ಯಮಂತ್ರಿಗಳು DK Shivakumar ಅವರಿಗೆ ಅಧಿಕಾರವನ್ನ ಬಿಟ್ಟುಕೊಡಬೇಕು, ಅವರಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತ ಒಂದು ಗುಂಪು ಪ್ರಯತ್ನಕ್ಕೆ ಕೈ ಹಾಕಿದೆ. ಆದರೆ ಮುಖ್ಯಮಂತ್ರಿ ಬಣ ಅದನ್ನ ಬಲವಾಗಿ ವಿರೋಧಿಸಿರುವುದರಿಂದ ಒಂದು ರೀತಿಯಲ್ಲಿ ತೆರೆ ಮರೆಯಲ್ಲಿ ಮುಸುಕಿನ ಯುದ್ಧ ನಡೆದಿದೆ. ತೆರೆ ಮರೆಯಲ್ಲಿ ಮುಸುಕಿನ ಯುದ್ಧ ನಡೆದಿದೆ. ಇದು Congress ನಲ್ಲಿ ಹಿರಿಯ ನಾಯಕರಿಗೂ ಹೈಕಮಾಂಡಿಗೂ ಒಂದು ದೊಡ್ಡ ತಲೆನೋವನ್ನೇ ಸೃಷ್ಟಿಸಿದೆ. ಈ ಎಲ್ಲ ವಿದ್ಯಮಾನಗಳ ಬೆನ್ನಲ್ಲಿ Rahul Gandhi ಅವರು ಇರಲಿಲ್ಲ, ಅವರು ವಿದೇಶ ಪ್ರವಾಸದಲ್ಲಿದ್ದು ಅವರು ವಿದೇಶ ಪ್ರವಾಸದಿಂದ ಬರ್ತಾ ಇದ್ದಾರೆ. ಹೀಗಾಗಿ ಈ ಇಬ್ಬರು ನಾಯಕರ ದೆಹಲಿ ಯಾತ್ರೆ ಅತ್ಯಂತ ಕುತೂಹಲಕಾರಿಯಾಗಿದೆ. ಹಾಗಾದ್ರೆ ಮತ್ತೆ ಇನ್ ಯಾವುದೆಲ್ಲ ಸಮಸ್ಯೆಗಳಿವೆ, ಅದು ಮೋಸ್ಟ್ ಇಂಪಾರ್ಟೆಂಟ್. ಎಲ್ಲದಕ್ಕಿಂತ ಮುಖ್ಯವಾದಂತಹ ವಿಚಾರ ಏನು ಅಂತಂದ್ರೆ, ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಕ್ಕೆ ವರಿಷ್ಠರು ಹೇಳಿದ್ದಾರೆ ಅನ್ನುವಂಥ ಸಂಗತಿ.
ಸಿದ್ದರಾಮಯ್ಯ ಅದನ್ನ ತಳ್ಳಿ ಹಾಕಿದ್ದಾರೆ. ಇಲ್ಲಿಲ್ಲ, A C C O B C ಘಟಕದ ಒಂದು ಸಭೆಯನ್ನ ಬೆಂಗಳೂರಲ್ಲಿ ಮಾಡಿ ಅಂತ ನನಗೆ ಸೂಚನೆ ಕೊಟ್ಟಿದ್ದಾರೆ. ನಾನು ಅದರ ಸದಸ್ಯ ಮಾತ್ರ, ಬೇರೆಯವರ ಅಧ್ಯಕ್ಷರು. ನಾನು ಇಲ್ಲಿ ಮುಖ್ಯಮಂತ್ರಿ ಆಗಿರೋದ್ರಿಂದ, ನಾನು ಅದನ್ನ ಹೋಸ್ಟ್ ಮಾಡಬೇಕಾಗಿರೋದ್ರಿಂದ ಅದು ನನ್ನ ಜೊತೆ ಡಿಸ್ಕಷನ್ ಮಾಡ್ತಿದ್ದಾರೆ. ನನಗೆ ಅವರು ಎ I C C ಅವರು ಹೇಳಿರೋದ್ರಿಂದ ನಾನು ಅದನ್ನು ಮಾಡ್ತಿದ್ದೇನೆ ಹೊರತು ರಾಷ್ಟ್ರ ರಾಜಕಾರಣಕ್ಕೆ ನಾನು ಹೋಗ್ತಿಲ್ಲ. ಮತ್ತು ಒ ಬಿ ಸಿ ಘಟಕಕ್ಕೆ ನಾನು ರಾಷ್ಟ್ರೀಯ ಘಟಕಕ್ಕೆ ಅಧ್ಯಕ್ಷನೂ ಅಲ್ಲ ಅಂತ ಕೆಟಗಾರಿಕ್ ಆಗಿ ಹೇಳಿದ್ದಾರೆ. ಜೊತೆಗೆ ರಾಷ್ಟ್ರೀಯ ವರಿಷ್ಠರು ನನಗೇನು ಈ ವಿಚಾರದಲ್ಲಿ ಹೇಳಿಲ್ಲ ಅಂತ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಆದರೆ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಬೇರೆ ವಕ್ತಾರರು ಯಾರೂ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಇದನ್ನ ಮುಖ್ಯವಾಗಿ ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಬರುವ ವಿಚಾರವನ್ನ ವರಿಷ್ಠರ ಮುಂದೆ ಸಂಪೂರ್ಣ ತಳ್ಳಿ ಹಾಕ್ತಾ ಇದ್ದಾರೆ ಅನ್ನೋದು ನಂಬರ್ ಒನ್. ಎರಡನೇದು ಮೋಸ್ಟ್ ಇಂಪಾರ್ಟೆಂಟು, ರಾಜ್ಯಕ್ಕೆ ಸುರ್ಜೇವಾಲಾ ಭೇಟಿ. ಸುರ್ಜೇವಾಲಾ ದೆಹಲಿಗೆ ಹೋಗಿ ಮತ್ತೆ ಇವತ್ತಿಂದ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ. ಮೊದಲನೇ ಕಂತು ಸುಮಾರು ನಲವತ್ತು ಮಂದಿ ಶಾಸಕರ ಅಭಿಪ್ರಾಯವನ್ನ ವರಿಷ್ಠರಿಗೆ ಸಬ್ಮಿಟ್ ಮಾಡಿದ್ದಾರೆ. ಎ I C C ಅಧ್ಯಕ್ಷರಿಗೆ, Rahul Gandhi ಅವರಿಗೆ ಸಬ್ಮಿಟ್ ಮಾಡಿದ್ದಾರೆ. ಇದು ಮುಖ್ಯಮಂತ್ರಿಗೆ ಒಂದು ದೊಡ್ಡ ತಲೆನೋವಾಗಿದೆ. ಅವರು ಆರ್ಗನೈಸೇಷನಲ್ ಎಕ್ಸರ್ಸೈಸ್ ಅಂದ್ರೆ ಪಕ್ಷದ ಸಾಂಸ್ಥಿಕವಾಗಿ ಪಕ್ಷವನ್ನ ಬಲಪಡಿಸೋದಕ್ಕೆ ಈ ಪ್ರಕ್ರಿಯೆ ಅಂತ ಸುರ್ಜೇವಾಲಾ ಹೇಳ್ತಿದ್ದಾರೆ. ಹಾಗಾದ್ರೆ ಶಾಸಕರ ಒಪಿನಿಯನ್ ಯಾಕೆ? ಸಿ ಎಂ ಕರೆದು ಬಿಟ್ಟು ಶಾಸಕಾಂಗ ಪಕ್ಷದ ಸಭೆ ಕರೆದು ಎಲ್ಲ ಗೊಂದಲ ಬಗೆಹರಿಸು ಅಂತ ಹೇಳ್ಬೋದಿತ್ತು. ಆದ್ರೆ C M and D C M ಅವ್ರನ್ನ ಅಭಿಪ್ರಾಯ ಸಂಗ್ರಹದಿಂದ ದೂರ ಇಟ್ಟು ಟಿಪಿಕಲ್ ವೀಕ್ಷಕರ ಹಾಗೆ ನಾಯಕತ್ವ ಬದಲಾವಣೆಗೆ ವೀಕ್ಷಕರು ಬರ್ತಾರಲ್ವ, ಆ ರೀತಿಯಲ್ಲಿ ಶಾಸಕರನ್ನ ಕರೆದು ಅಭಿಪ್ರಾಯವನ್ನ ಸಂಗ್ರಹಿಸುತ್ತಿರುವ ರೀತಿ ಸಿದ್ದರಾಮಯ್ಯ ಅವರ ಬೆಂಬಲಿಗರಿಗೆ ಬೇಸರ ಮತ್ತು ಸಿಟ್ಟನ್ನ ತರಿಸಿದೆ. ಈಗ ಶಾಸಕರು ಸಹಜವಾಗಿ ತಮ್ಮ ಕ್ಷೇತ್ರಗಳಿಗೆ ಹಣ ಕೊಡ್ತಿಲ್ಲ ಅಂತ ಅಸಹಾಯಕತೆಯನ್ನ, ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಗ್ಯಾರಂಟಿ ಕಾರ್ಯಕ್ರಮಗಳಿಗೆ ಇಡೀ ಹಣದ ಹೊಳೆ ಹರಿತಿರೋದ್ರಿಂದ ಶಾಸಕರಿಗೆ ಕೊಡೋದಕ್ಕೆ ಸರ್ಕಾರದ ಹತ್ರ ಸರಿಯಾದ ಹಣ ಇಲ್ಲ. ಈ ಆಕ್ರೋಶ, ಈ ಸಿಟ್ಟು ಸಹಜವಾಗಿದೆ. ಬಹುತೇಕ ಎಲ್ಲ ಶಾಸಕರಿಗೂ ಕೂಡ ಈ ಸಿಟ್ಟು, ಈ ಬೇಸರ ಇದೆ. ಇದನ್ನೇ ನಾಯಕತ್ವದ ವಿರುದ್ಧ ಅಸಮಾಧಾನ, ಈ ಅಸಮಾಧಾನವನ್ನೇ ಸಿದ್ದರಾಮಯ್ಯ ನಾಯಕತ್ವದ ವಿರುದ್ಧ ಆಕ್ರೋಶ ಅಂತ ಸುರ್ಜೇವಾಲಾ ತಿರುಗಿಸಿ ತಿರುಚಿ ವರಿಷ್ಠರಿಗೆ ರಿಪೋರ್ಟ್ ಕೊಟ್ಟರೆ ಏನ್ ಮಾಡೋದು? ಸುರ್ಜೇವಾಲಾ ಅವರು DK Shivakumar ಅವರ ಪರ ಇದ್ದಾರೆ ಅನ್ನುವಂತಹ ಅನುಮಾನ ಸಿದ್ದರಾಮಯ್ಯ ಅವರ ಬೆಂಬಲಿಗರದ್ದಾಗಿದೆ. ಆದ್ದರಿಂದ ಇದು ತಮಗೆ ತಿರುಗುಬಾಣ ಆಗದಂತೆ ಏನನ್ನ ಮಾಡಬೇಕು ಅನ್ನುವ ವಿಚಾರದಲ್ಲೂ ಕೂಡ ಸಿದ್ದರಾಮಯ್ಯ ವರಿಷ್ಠರ ಜೊತೆ ಚರ್ಚೆಯನ್ನ, Rahul Gandhi ಅವರ ಜೊತೆ ನೇರ ಚರ್ಚೆಯನ್ನ ಅವರು ನಡೆಸ್ತಾರೆ. ಅವರು ಸುರ್ಜೇವಾಲಾ ಅವರ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನಗೊಂಡಿದ್ದಾರೆ. ಈ ಹಂತದಲ್ಲಿ ಶಾಸಕರ ಅಭಿಪ್ರಾಯ ಒನ್ ಟು ಒನ್ ಅನ್ನ ಮಾಡೋದ್ರ ಮೂಲಕ ಇಲ್ಲಿ ಪರಿಸ್ಥಿತಿಯನ್ನ ಮತ್ತಷ್ಟು ಅಸ್ಥಿರಗೊಳಿಸೋದಕ್ಕೆ ಸುರ್ಜೇವಾಲಾ ಅವರೇ ಯತ್ನ ನಡೆಸ್ತಿದ್ದಾರೆ ಅನ್ನೋದು ಸಿದ್ದರಾಮಯ್ಯ ಅವರ ಬೆಂಬಲಿಗರ ಅಭಿಪ್ರಾಯ ಆಗಿದೆ. ಇದು ಸಿದ್ದರಾಮಯ್ಯ ಅವರ ಅಸಮಾಧಾನಕ್ಕೂ ಕಾರಣ ಆಗಿದೆ. Rahul Gandhi ಅವರು ವಿದೇಶದಿಂದ ಬರುತ್ತಿದ್ದ ಹಾಗೇನೆ ಅವರ ಭೇಟಿಗೆ ಸಿದ್ದರಾಮಯ್ಯ ಪ್ರಯತ್ನ ನಡೆಸಿ ತಮ್ಮ ಅಸಮಾಧಾನವನ್ನ ಮತ್ತು ತಮ್ಮ ನಿಲುವನ್ನ ಅವರ ಮುಂದೆ ಖಡಾಖಂಡಿತವಾಗಿ ಇಡ್ತಾ ಇದ್ದಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆದಂತಹ ವಿಚಾರ. ಇವೆರಡರ ಜೊತೆಗೆ ಮುಖ್ಯವಾಗಿ ಇನ್ನು ನಾಯಕತ್ವ ಬದಲಾವಣೆಯ ವಿಚಾರ. ಅವರು ಕ್ಯಾಟಗಾರಿಕಲ್ ಆಗಿ ನಾಯಕತ್ವ ಬದಲಾವಣೆಯ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಐದು ವರ್ಷದವರೆಗೆ ನಾನೇ ಸಿ ಎಂ ಅನ್ನೋದನ್ನ ಹೈಕಮಾಂಡ್ ಮುಂದೆ ಅಸರ್ಟ್ ಮಾಡೋದಕ್ಕೆ, ಅದನ್ನ ದೃಢೀಕರಿಸೋದಕ್ಕೆ, ಅದನ್ನ ಸ್ಪೆಸಿಫಿಕ್ ಆಗಿ ಆ ಸಂದೇಶವನ್ನ ರಾಷ್ಟ್ರೀಯ ವರಿಷ್ಠರಿಗೆ ಕಳಿಸೋದಕ್ಕೆ ಅವರು ಬಯಸಿದ್ದಾರೆ. ಅದನ್ನ Rahul Gandhi ಅವರ ಮುಂದೆನೇ ವ್ಯಕ್ತಪಡಿಸೋದಕ್ಕೆ ಒಂದು ಬಿಗಿಯಾದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ವಿಶೇಷವಾಗಿ ಎ I C C ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಕಳೆದ ಬಾರಿ ಬೆಂಗಳೂರಲ್ಲಿದ್ದಂಥ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಯ ವಿಚಾರವನ್ನ ಹೈಕಮಾಂಡ್ ತಗೋತಾ ಇದೆ ಅನ್ನುವ ರೀತಿನಲ್ಲಿ ಮಾತಾಡಿದ್ರ ಬಗ್ಗೆ ಸಿದ್ದರಾಮಯ್ಯನವರಿಗೆ ಒಂದು ರೀತಿಯಲ್ಲಿ ಬೇಸರವೂ ಆಗಿದೆ. ಎಲ್ಲೋ ಒಂದ್ ಕಡೆ ಖರ್ಗೆ ಅವರು ಪರೋಕ್ಷವಾಗಿ ಒಂದು ಗುಂಪಿನ ಪರ ಇರಬಹುದು ಅನ್ನುವಂತಹ ಅಭಿಪ್ರಾಯ ಅವರಿಗೆ ಅವರದ್ದಾಗ್ತಾ ಇದೆ. ಹೀಗಾಗಿ ಒಟ್ಟು ಈ ಎಲ್ಲ ವಿದ್ಯಮಾನಗಳ ಬಗ್ಗೆ ಒಂದು ರಿಪೋರ್ಟ್ ಅನ್ನ Rahul Gandhi ಅವರಿಗೆ ಕೊಡೋದಕ್ಕೆ, ಒಂದು ವಿವರಣೆಯನ್ನ ಕೊಡೋದಕ್ಕೆ ಸಜ್ಜಾಗಿದ್ದು, Rahul Gandhi ಅವರು ವಿದೇಶದಿಂದ ಬರ್ತಿದ್ದ ಹಾಗೇನೆ Rahul Gandhi ಸೇರಿದಂತೆ ರಾಷ್ಟ್ರೀಯ ವರಿಷ್ಠರ ಭೇಟಿಗೆ ಸಿದ್ದರಾಮಯ್ಯ ಅಲ್ಲಿ ಪ್ರಯತ್ನ ನಡೆಸುವ ಸಾಧ್ಯತೆ ಹೆಚ್ಚಿದೆ. ಇನ್ನು DK Shivakumar ಕೂಡ Rahul Gandhi ಅವರ ಭೇಟಿಗೆ ಪ್ರಯತ್ನವನ್ನು ನಡೆಸ್ತಾರೆ. ಅವರು ಸುರ್ಜೇವಾಲಾ ಅವರ ಮೂಲಕ ಆ ರಿಪೋರ್ಟ್ ಅನ್ನ ವರಿಷ್ಠರಿಗೆ ಸಬ್ಮಿಟ್ ಮಾಡಿಸಿದ್ದು, ಅವರು ತಮ್ಮ ಅಹವಾಲನ್ನು ಪ್ರೆಸೆಂಟ್ ಮಾಡೋದಕ್ಕೆ ಪ್ರಯತ್ನವನ್ನ ಅವರು ಮಾಡ್ತಿದ್ದಾರೆ. ಈ ನಡುವೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಬದಲಾಯಿಸಿ ಜಾರಕಿಹೊಳಿ ಅವರಿಗೆ ಕೊಡಬೇಕು ಅನ್ನುವಂತಹ ಒಂದು ಗಟ್ಟಿಯಾದ ಪ್ರಬಲವಾದಂತಹ ನಿರ್ಧಾರವನ್ನು ಕೂಡ ಮತ್ತು ಒತ್ತಾಯವನ್ನು ಕೂಡ ಸಿದ್ದರಾಮಯ್ಯನವರು ವರಿಷ್ಠರ ಮುಂದೆ ಮಾಡ್ತಾ ಇದ್ದಾರೆ. ಈ ಎಲ್ಲ ಬೆಳವಣಿಗೆಯಿಂದ Congress ಅಲ್ಲಿ ಮೇಲ್ನೋಟಕ್ಕೆ ಎಲ್ಲವೂ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ನಮ್ಮ ಬೆಂಬಲ ಇದೆ ಅಂತ DK Shivakumar ಹೇಳಿದ್ರೆ, DK Shivakumar ನಾವು ಇಬ್ರು ಒಂದೇ ಇದ್ದೀವಿ ಅಂತ ಕೈ ಕೈ ಕುಲುಕಿ ಅವರು ಸಾರ್ವಜನಿಕವಾಗಿ ಅವರು ಪೋಸ್ಟ್ಗಳನ್ನು ಕೊಟ್ಟರೂ ಕೂಡ ಆಂತರಿಕವಾಗಿ ಎರಡು ಬಣಗಳ ನಡುವೆ ಮುನಿಸಿರುವುದು ನಮಗೆ ಮೇಲ್ನೋಟಕ್ಕೆ ಗೊತ್ತಿರೋದ್ರಿಂದ ಈ ಬಾರಿಯ ಇಬ್ಬರು ನಾಯಕರ ದೆಹಲಿ ಯಾತ್ರೆ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. Rahul Gandhi ಅವರ ಭೇಟಿ ಸಿಕ್ಕರೆ ಇಡೀ ವಿದ್ಯಮಾನಕ್ಕೆ ಒಂದು ಹೊಸ ತಿರುವು ಸಿಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.